Hello guys, welcome back to my channel Lekha Priya's Multi purpose channel. First of all ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸುಗ್ಗಿ ಕಾಲ. ಸೊ ರೈತರು ತಮ್ಮ ಬೆಳೆಗಳನ್ನು ಎಲ್ಲ ಬೆಳೆದು ಆ ಒಂದು ಫಸಲು ಕೈಗೆ ಬಂದಿರುತ್ತೆ. ಆ, ಹಳ್ಳಿಗಳಲ್ಲಿ ತುಂಬ ಚೆಂದವಾಗಿ ಆಚರಿಸ್ತಾರೆ, ಬಟ್ ಸಿಟಿ ಸೈಡ್ ಅದೆಲ್ಲ ಆಗಲ್ಲ. ಅವರು ಎಲ್ಲ ತಮ್ಮ ಬೆಳೆಗಳನ್ನೆಲ್ಲ ಗುಡ್ಡೆ ಹಾಕಿ ಅದಕ್ಕೆ ಪೂಜೆ ಮಾಡಿ, ಅವರೇನು ಅದನ್ನ ಮಾರಾಟ ಮಾಡೋದಕ್ಕಿಂತಲೂ ಮುಂಚೆ ಹೊಸ ಬೆಳೆ, ಅವರು ಊಟನೂ ಮಾಡಿರಲ್ಲೇನೋ ಅದರಲ್ಲಿ ಆ ಬೆಳೆಯಲ್ಲಿ, ಅಂಥ ಬೆಳೆಗಳನ್ನೆಲ್ಲ ರಾಶಿ ಗುಡ್ಡೆ ಹಾಕಿ ತುಂಬ ಸಂಭ್ರಮವಾಗಿ ಹಬ್ಬ ಆಚರಿಸಿ, ಕೆಲವು ಕಡೆ ದನಗಳಿಗೆಲ್ಲ ದನ ಕ ಹಸುಗಳಿಗೆಲ್ಲ ಫುಲ್ ಡೆಕೋರೇಟ್ ಎಲ್ಲ ಅದಕ್ಕೆ ಸ್ನಾನ ಮಾಡಿಸಿ ಹೂವಿಂದೆಲ್ಲ ಅದ್ರ ಕೊಂಬೆಲ್ಲ ಅಲಂಕಾರ ಮಾಡಿ ತುಂಬ ಸಂಭ್ರಮದಿಂದ ಆಚರಿಸ್ತಾರೆ. ಹಾಗೂ ಒಬ್ಬರಿಗೆ ಅಂದರೆ ಒಬ್ಬ ರೈತರ ಮನೆಗಿಂತಲೂ ಇನ್ನೊಬ್ಬರ ಮನೆ ಹಸುಗಳು ಎತ್ತುಗಳು ಚೆಂದ ಕಾಣಬೇಕು ಅಂತ ಒಂದು ರೀತಿ ಪೈಪೋಟಿ ಮೇಲೆ ಹಸುಗಳನ್ನು ಎತ್ತುಗಳನ್ನು ಅವರು ತಯಾರು ಮಾಡಿ ಊರೆಲ್ಲ ಸುತ್ತಾರೆ. ನಮ್ಮ ಎತ್ತುಗಳನ್ನ ಹಸುಗಳನ್ನು ನೋಡಿ ಯಾವ ರೀತಿ ನಾವು ತಯಾರು ಮಾಡಿದ್ದೀವಿ ಅಂತ ಹಳ್ಳಿಯೆಲ್ಲ ಅದನ್ನ ತಗೊಂಡು ಜಸ್ಟ್ ಒಂಥರ ಆ ಮೆರವಣಿಗೆ ರೀತಿ ಅವರು ಆಚರಣೆ ಮಾಡ್ತಾರೆ ಕೆಲವೊಂದು ಕಡೆ. ಇನ್ನು ಕೆಲವು ಕಡೆ ರಾಶಿಗಳನ್ನ ಹಾಕಿ ಸಂಕ್ರಾಂತಿ ಹಬ್ಬವನ್ನು, ಇನ್ನು ಕೆಲವು ಕಡೆ ತಮ್ಮ ಬೆಳೆಗಳನ್ನ ರಾಶಿ ಎಲ್ಲ ಗುಡ್ಡೆ ಹಾಕಿ ತುಂಬ ಚೆನ್ನಾಗಿ ಬಣವೆ ಅಂತಾರೆ ಅದರಲ್ಲೆಲ್ಲ ಚೆನ್ನಾಗಿ ಪೂಜೆ ಮಾಡಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಸೊ ಇದು ಕೆಲವು ಕಡೆ ಒಂದೊಂದು ಭಾಗಗಳಲ್ಲಿ ಒಂದೊಂದು ರೀತಿಯ ಆಚರಣೆ. ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಆಚರಿಸ್ತೀವಿ ಅಂದರೆ, ಎಲ್ಲರ ಮನೇಲೂ ಆಗೋ ಹಾಗೆ ನಾವು ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿ ದೇವರಿಗೆಲ್ಲ ನೈವೇದ್ಯ ಎಲ್ಲ ಅರ್ಪಿಸಿ ಪೂಜೆ ಮಾಡ್ತೀವಿ. ಇನ್ನೊಂದು ವಿಚಾರ, ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ ಅಂದರೆ, ಹೇಳಿದ್ನಲ್ಲ, ಸೊ ಈ ಒಂದು ದಿನ ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಕೂರಿಸಿ, ನಿಮ್ಮ ಪ್ರತಿಯೊಬ್ಬರ ಮನೇಲಿ ಮಕ್ಕಳಿದ್ದೇ ಇರ್ತಾರೆ ಅಲ್ವಾ, ಮಕ್ಕಳಿಗೆ ಕೂರಿಸಿ ಒಂದು ಆಚರಣೆ ಮಾಡೋದಿದೆ. ನಮ್ಮ ಮನೆಯಲ್ಲಿ ಅದು ಮಾಡ್ಕೋತಾ ಬಂದಿದ್ದೀವಿ, ತುಂಬ ಒಳ್ಳೆಯದಾಗಿದೆ. ಕೆಲವೊಬ್ಬರು ಅಂದ್ಕೋಬೋದು, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ನೋಡಿ. ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಮಾಮೂಲು ಏನು ದಿನ ಫ್ರೆಶ್ ಅಪ್ ಮಾಡ್ತೀವಲ್ಲ ಆ ರೀತಿ ಸ್ನಾನ ಮಾಡಿಸಿ, ಹೊಸ ಬಟ್ಟೆಗಳಿದ್ದರೆ ಹೊಸ ಬಟ್ಟೆಗಳು ಹಾಕ್ಬೋದು, ಇಲ್ಲ ಮಡಿಯಾಗಿರುವಂಥ ಕ್ಲೀನಾಗಿರುವಂಥ ಬಟ್ಟೆಗಳನ್ನು ಹಾಕಿ ಮಕ್ಕಳಿಗೆ ಒಂದು ಕಡೆ ಕೂರಿಸ್ಬಿಡ್ಬೇಕು. ಒಂದು ಮಣೆ ಇದ್ದರೆ ಮಣೆ ಮೇಲೆ ಕೂರಿಸಿ, ಇಲ್ಲಾಂದರೆ ಏನಾದರೂ ಮ್ಯಾಟ್ ಮೇಲಾದರೂ ಕೂರಿಸಿ, ಚಾಪೆ ಮೇಲಾದರೂ ಕೂರಿಸ್ಬೋದು. I prefer ಒಂದು ಮಣೆ ಇದ್ದರೆ ಚೆನ್ನಾಗಿ ಮಣೆ ಮೇಲೆ ಕೂರಿಸ್ಬಿಟ್ಟು ಅವರಿಗೆ ತಿಲಕ ಇಟ್ಬಿಟ್ಟು, ಹೆಣ್ಮಗುಗೆ ಆಗಲಿ ಗಂಡು ಮಗುಗೆ ಆಗಲಿ ಕುಂಕುಮ ಇಟ್ಬಿಟ್ಟು, ಕುಂಕುಮದ ತಿಲಕ ಇಟ್ಬಿಟ್ಟು, ಮಕ್ಕಳ ಮುಂದೆ ಮುಂಚೆ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡಿ. ಏನೇನು ಅಂದರೆ ಹೆಲ್ದಿ ಫುಡ್ಸ್ ಏನೇನಿದೆ, ಹೆಲ್ದಿ ಫುಡ್ಸ್ ಫಾರ್ ಎಕ್ಸಾಂಪಲ್ ಹಾಲು, ನೀರು ಆ್ಯಂಡ್ ಹಣ್ಣು, ಯಾವ ಹಣ್ಣು ನಿಮ್ಗೆ ಇಚ್ಛೆಯೋ ಆ ಹಣ್ಣುಗಳನ್ನು ಇಡಬಹುದು. ಎಷ್ಟು ನಿಮಗೆ ಎಷ್ಟು ಶಕ್ತಿ ಅನುಸಾರ ಎಷ್ಟು ಬೇಕಾದರೂ ಇಡ್ಬೋದು. ಆ್ಯಂಡ್ ಆ್ಯಂಡ್ then ಮೊಸರು, ಅಕ್ಕಿ, ಹಸಿ ಅಕ್ಕಿ, ಅಕ್ಕಿ ರಾ ರೈಸ್, ಅಕ್ಕಿ, ಬೇಳೆ, ಬೆಲ್ಲ, ಒಣಮೆಣಸಿನ್ಕಾಯಿ ಆ್ಯಂಡ್ ಅದ್ರ ಜೊತೆಯಲ್ಲಿ ನಿಮಗೆ ಮಗುಗೆ ಏನು ತುಂಬ ಇಷ್ಟ, ಚುಮ್ ತುಂಬ ಇಷ್ಟಪಟ್ಟು ಊಟ ಮಾಡ್ತಾನೆ, ಹೆಲ್ದಿ ಫುಡ್ಸ್ ಮಾತ್ರ, ಜಂಕ್ ಫುಡ್ಸ್ ಯಾವುದೇ ಕಾರಣಕ್ಕೂ ಅಲ್ಲ. ಹೆಲ್ದಿ ಫುಡ್ ಇಷ್ಟಪಟ್ಟು ಏನು ಊಟ ಮಾಡ್ತಾನೆ, ಇತ್ತೀಚೆಗೆ ಯಾಕೆ ಊಟ ಮಾಡ್ತಿಲ್ಲ ಅನ್ನುವಂಥ ನಿಮಗೆ ಗೊತ್ತಿರುತ್ತೆ ನಿಮ್ಮ ನಿಮ್ಮ ಮಗು ಯಾವ ರೀತಿಯ ಊಟವನ್ನು ಬಯಸುತ್ತೆ ಅಂತ. ಅಂತಹ ಊಟ ಯಾವುದೇ ಆಗಿರ್ಬೋದು ಅದನ್ನ ಇಟ್ಬಿಡಬೇಕು. ನಿಮ್ಮ ಶಕ್ತಿ ಅನುಸಾರ ಆ್ಯಸ್ I told ಆ ಮಕ್ಕಳ ಮುಂದೆ ಇಟ್ಬಿಡಬೇಕು. ಇಟ್ಬಿಟ್ಟು ಸೊ ಮನೆಯಲ್ಲಿ ಮಾ ಆ ಮಕ್ಕಳ ತಾಯಿ ಅಥವಾ ನಿಮ್ಮ ಅತ್ತೆ ಅಥವಾ ನಿಮ್ಮ ತಾಯಿ, ಆ ಮಕ್ಕಳ ಅಜ್ಜಿ, ಅಜ್ಜಿ ಒಂದು ಸಂಬಂಧ ಇರೋರು, ರಿಲೇಷನ್ಶಿಪ್ಪಲ್ಲಿ ಅಜ್ಜಿ ಆಗಿರ್ಬೋದು, ಅಜ್ಜಿ ಆಗಿರಬೇಕು ಅಥವಾ ತಾಯಿ. ಏನು ಮಾಡಬೇಕು ಅಂದರೆ ಆ ಒಂದೊಂದೇ ಏನು ನಿಮಗೆ ಐಟಮ್ಸ್ ಇಟ್ಟಿರ್ತೀರಲ್ಲ, ಒಂದೊಂದೇ ಐಟಮ್ಸ್ನ ತೆಗೆದುಕೊಂಡು ಹೋಗಿ ಮಕ್ಕಳ ತಲೆಯ ಸುತ್ತ ಆ್ಯಂಟಿ ಕ್ಲಾಕ್ ವೈಸ್ ಮೂರರಿಂದ ಐದು ಸಾರಿ ಅದನ್ನ ಸುತ್ತಬೇಕು. ಏ ಪ್ರತಿಯೊಂದು ಐಟಮ್ಸ್ ಕೂಡ ಓಕೆ, ಕೈಯಲ್ಲೇ ಕೈಯಲ್ಲೇ ಇಟ್ಕೊಂಡು ನೀವು ಅದನ್ನ ಸುತ್ತಿಸ್ಬೇಕು. ಕೈಯಲ್ಲಿ ಸುತ್ತಿ ತ್ರೀ ಟು ಫೈವ್ ಟೈಮ್ಸ್ ಒಂದೊಂದೇ ಒಂದೊಂದೇ ಇಡಬೇಕು ಮಕ್ಕಳ ಮುಂದೆ. ಇದಾಯಿತಾ, ನೆಕ್ಸ್ಟ್ ಇದು, ನೆಕ್ಸ್ಟ್ ಇದು, ನೆಕ್ಸ್ಟ್ ಇದು. ಒಂದೊಂದು ಮಗುವಿಗೂ ಒಂದೊಂದು ಸಪ್ರೇಟಾಗಿ ಇಡಬೇಕಾ ಮೇಡಮ್? ಅವಶ್ಯಕತೆ ಇಲ್ಲ. ಇಬ್ಬರು ಮೂರು ಜನ ನಾಲ್ಕು ಜನ ಮಕ್ಕಳ ಮುಂದೆ ನಿಮ್ಮ ಶಕ್ತಿ ಅನುಸಾರ ಎಷ್ಟು ಬೇಕೋ ನೀವು ಇಡ್ಬೋದು. ಬಟ್ ಒಂದು ಮಗುವಿಗೆ ಯೂಸ್ ಮಾಡಿರುವಂತಹ ಐಟಮ್ನ ಇನ್ನೊಂದು ಮಗುವಿಗೆ ಯೂಸ್ ಮಾಡಬೇಡಿ ಅಷ್ಟೇ. Take care of that. So ಅದಾದಮೇಲೆ ಅದಾದಮೇಲೆ ಎಲ್ಲ ಈ ಕಡೆ ಈಚೆ ತಗೊಂಡ್ಬಿಟ್ಟು ನೆಕ್ಸ್ಟ್ ಆ ಮಕ್ಕಳಿಗೆ ಆರತಿ ಬೆಳಗಬೇಕು. ಒಂದು ತುಪ್ಪದ ಆರತಿ ಅಥವಾ ಚಿಕ್ಕ ಪುಟ್ಟ ನಿಮ್ಮ ಶಕ್ತಿ ಆರತಿಯನ್ನು ಬೆಳಗಬಿಟ್ಟು ಆಶೀರ್ವಾದ ಮಾಡಬೇಕು. ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ರೋಗ ರುಜಿನ ಬರದೇ ಇರಲಿ, ಅವರ ಒಂದು ಭವಿಷ್ಯ ಉಜ್ವಲವಾಗಿ ಬೆಳಿಬೇಕು, ಚೆನ್ನಾಗಿರಬೇಕು. ಊಟದ ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ ಆಗಲಿ, ಭವಿಷ್ಯ ಆ್ಯಂಡ್ then ಓದು ಬರಹ ಎಲ್ಲ ವಿಚಾರವಾಗಿಯೂ ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ. ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಬ್ರೈಟ್, what ever ನಿಮ್ಮ ಮನಸ್ಸಿಗೆ ಏನೇನು ಒಳ್ಳೇದನ್ಸುತ್ತೋ ಆ ಒಂದು ರೀತಿಯ ಒಳ್ಳೆಯದನ್ನು ಆಶೀರ್ವದಿಸಿ ಮಕ್ಕಳಿಗೆ ನೀವು ಬಿಡಬೇಕು. ಸೊ ಇದೆಲ್ಲ ನೀವು ತೆಗ್ದಿದ್ರಲ್ಲ, ಇದನ್ನ ದೃಷ್ಟಿ ತೆಗೆಯುವಿಕೆ ಅಂತಾರೆ. ಈ ದೃಷ್ಟಿ ತೆಗೆಯುವಂತಹ ಐಟಮ್ಸ್ ಇರ್ತಾವಲ್ಲ, ನೀವು ಬೇಕಾದರೆ ಆಚೆ ಕಡೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ತಿನ್ನೋದಕ್ಕೆ ಇಟ್ಬಿಡ್ಬೇಕು. ಓಕೆನಾ? ಇದನ್ನು ಈ ರೀತಿಯ ದೃಷ್ಟಿಯನ್ನು ನೀವು ಸಂಕ್ರಾಂತಿ ಹಬ್ಬದ ದಿನ ನಿಮ್ಮ ಮಕ್ಕಳಿಗೆ ತೆಗೆದುಬಿಟ್ರೆ ನಿಜವಾಗಿಯೂ ತುಂಬಾ ಒಳ್ಳೆಯದಾಗುತ್ತೆ. ಹಾಗೂ ಮಕ್ಕಳು ಊಟ ಮಾಡ್ತಿರಲ್ಲ, ಕೆಲವು ಮಕ್ಕಳು ಬರೀ ಜಂಕ್ ಫುಡ್ಸ್ಗೆ ಅಡಿಕ್ಟ್ ಆಗಿರುತ್ತೆ, ಕೆಲವು ಮಕ್ಕಳು ಮೊಬೈಲ್ ಕೊಟ್ಟರೆ ಮಾತ್ರ ಊಟ ಮಾಡ್ತೀನಿ ಅಂತ ಹಠ ಮಾಡ್ತಿರ್ತವೆ. ಅಂತಹ ಮಕ್ಕಳಿಗೆ ಈ ರೀತಿಯ ಒಂದು ಪ್ರಯೋಗ ತುಂಬ ಸಹಾಯಕಾರಿ. ಇದು ನಮ್ಮ ಮನೇಲಿ ನಾವು ಮಾಡ್ತಾ ಬಂದಿದ್ದೀವಿ. ಇದು ನಮ್ಮ ತಾಯಿಯ ಕಡೆಯಿಂದ ಬಂದಿರುವಂತಹ ಆಚರಣೆ. ಸೊ ಇದನ್ನು ನಾವು ಅನುಸರಿಸ್ಕೊತ ಬಂದಿದ್ದೀವಿ ಪ್ರತಿ ವರ್ಷ.
ಈ ಒಂದು ವಿಡಿಯೋ ಏನು ಇದೆಲ್ಲ ಮೂಢನಂಬಿಕೆ ನಂಬಬೇಕಾ ಅಥವಾ ಮಾಡಬೇಕಾ ಮಾಡಬಾರ್ದಾ ಅಂತ ಕ್ವಶನ್ಸ್ ರೈಸ್ ಆಗ್ಬೋದು. ಬಟ್ ಮೂಢನಂಬಿಕೆ ಅಂತ ಅಂದ್ಕೊಂಡವರು ಅದು ಅವರವರ ಒಂದು ದೃಷ್ಟಿಗೆ ತಕ್ಕಂತೆ, ಬಟ್ ಒಳ್ಳೆ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ಭಾವನೆಯಿಂದ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಕಳಿಗೆ ದೃಷ್ಟಿದೋಷ ಅಂತ ನೀವು ತೆಗೆದ್ರೂ ಅದು ದೃಷ್ಟಿ ಅಂತ ಅನ್ಕೋಬೋದು. ಮೂಢನಂಬಿಕೆ ಅಂತ ಭಾವಿಸೋರು ಈ ರೀತಿ ಮಾಡಿ ಅಟ್ಲೀಸ್ಟ್ ಅದನ್ನ ಆಚೆ ಕಡೆ ಹಾಕಿದ್ರೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ನೀವು ಆಹಾರವನ್ನು ಕೊಟ್ಟ ಹಾಗಾಗುತ್ತೆ. ಇದು ನನ್ನ ಅನಿಸಿಕೆ. ಅದೇ ಧಾನ್ಯಗಳು ಅಕ್ಕಿ ಬೇಳೆ ಅಂತ ಹೇಳಿದೆ ಅದು ಓಕೆ, ಈ ರೀತಿ ಆಗುತ್ತೆ. ಸೊ ಈ ರೀತಿಯಿಂದ ನೀವು ಮಾಡಿದ್ರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಆ ಮೂಢನಂಬಿಕೆ ಅಂತ ಅನ್ನೋರು ನಾನು ಹೇಳಿದ್ನಲ್ಲ ಆ ರೀತಿ ಮಾಡಿ. ಇಲ್ಲ ನಮ್ಗೆ ಮಾಡೋದೇ ಬೇಡ ಅಂತ ಅನ್ನೋದು ನಿಮ್ಮ ಇಷ್ಟ. ಎಸ್ ಮಾಡ್ತೀವಿ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಹಾಗಿದ್ರೆ ಯಾಕೆ ಮಾಡಬಾರ್ದು ಅನ್ನೋವಂಥ ಮನೋಭಾವನೆಯಲ್ಲೂ ಎಷ್ಟೋ ಜನ ಇರ್ತಾರೆ. ಸೊ ಅವ್ರು ಮಾಡಿದರೆ ಖಂಡಿತವಾಗಿ ನೀವು ಮಾಡ್ತೀವಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಿಮ್ಮ comments are very very most welcome and important for me. ಈ ರೀತಿ ಇದೆ. ಆ್ಯಂಡ್ ಅದಾದ ನಂತರ ಲಾಸ್ಟ್ ಸ್ಟೇಜ್ ಎಲ್ಲ ಆಗುತ್ತಾ, ಒಂದು ನಿಂಬೆಹಣ್ಣು ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಮಕ್ಕಳಿಗೆ ನಿಲ್ಲಿಸ್ಬಿಟ್ಟು ತಲೆಯಿಂದ ಕಾಲು ತನಕ ನಿವಾಳಿಸಿ, ಮೂರು ಸಲ ನಿವಾಳಿಸಿ ಅದನ್ನ ಆಚೆ ಕಡೆ ತೆಗೆದುಕೊಂಡು ಹೋಗಿ ನೀವು ತೊಳೆದು ಬಿಡಬೇಕು ಅಷ್ಟೆ. ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಮಕ್ಕಳಿಗೆ ಎಂತಹ ದೃಷ್ಟಿದೋಷ ಇದ್ದರೂ ಕೂಡ, ಊಟ ಮಾಡೋದ್ರಲ್ಲಿ ಆರೋಗ್ಯದ ಬಗ್ಗೆ ಏನೇ ದೃಷ್ಟಿದೋಷ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಇದು ಮಾಡಬೇಕಾಗಿರೋದು ಸಂಕ್ರಾಂತಿ ಹಬ್ಬದ ದಿನ ಮಾತ್ರ. ಓಕೆ, ಇದು ಈ ಅವತ್ತಿನ ದಿನ ಮಾಡಿದ್ರೆ ಇದರದ್ದು ಉಪಯೋಗ ತುಂಬಾ ಇದೆ ಅಂತ ಅನ್ನುವಂಥ ನಂಬಿಕೆ ಇದೆ. ಸೊ ಅವರವರ ನಂಬಿಕೆಗೆ ಬಿಟ್ಟಿದ್ದು, ಅವರವರ ಭಕ್ತಿಗೆ ಬಿಟ್ಟಿದ್ದು, ನೀವು ಮಾಡಿ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೇಲಿ ಅದನ್ನ ಮಾಡ್ಕೋತಾ ಬಂದಿದ್ದೀವಿ ಅಂತ ಈಗಾಗಲೇ ತುಂಬ ಸಲ ಹೇಳಿದ್ದೀನಿ. ಸೊ ಈ ರೀತಿ ನೀವು ಮಾಡಿ. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸುಗ್ಗಿ ಕಾಲ ಇನ್ನು ಜಾಸ್ತಿ ಜಾಸ್ತಿ ಮಳೆ ಬೆಳೆ ಆಗಿ ರೈತರೆಲ್ಲ ಸುಭಿಕ್ಷವಾಗಲಿ, ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಸುಗ್ಗಿ ಕಾಲ ಹಬ್ಬದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲವನ್ನು ತಿನ್ನಿ, ಬೆಲ್ಲದಂತೆ ಮಾತಾಡಿ, ನಿಮ್ಮ ಬದುಕೆಲ್ಲ ಬೆಲ್ಲವಾಗಿರಲಿ. ನಮಗೂ ನಿಮಗೂ ಬೆಲ್ಲದ ಜೀವನ ಕೊಟ್ಟು ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.